ಪುನಃ ಸಂಧಿಗೆ ಪ್ರಯತ್ನ. ಹಾಗಾದರೆ ನನ್ನ ಸಂದೇಹವು ನಿಜವಾಯಿತು. ಯಾರು ರಾಯವಾರಕ್ಕೆ ಹೋಗಿರುವವರು?
ಮತ್ತಿನ್ಯಾರು, ನಮ್ಮಣ್ಣನಾದ ಕೃಷ್ಣನಲ್ಲವೇನು?
ಗೋಪಿಕಾಂಗನೆಯ ವಿಲಾಸ ವಿಭ್ರದಲ್ಲಿ ಮಗ್ನನಾದ ಯದುಪತಿಯು ಯುದ್ಧವನ್ನು ಮರೆಯುವುದು ಸಹಜ. ಆದರೆ ಅರ್ಜುನನು ದ್ವಾರಕೆಯಿಂದ ಹಿಂದಿರುಗಿದಾಗಲೇ ಹೀಗಾಗಬಹುದೆಂದು ಭಾವಿಸಿದನು. ಅದಿರಲಿ, ಆ ಭಾನುಮತಿಗೆ ಏನೆಂದು ಉತ್ತರವನ್ನು ಕೊಟ್ಟೆ?
ಅವಳ ಪ್ರಶ್ನೆಗೆ ಸರಿಯಾದ ಉತ್ತರವನ್ನೇ ಕೊಟ್ಟಿದ್ದೇನೆ.
ಏನೆಂದು?
ನಿನ್ನ ಕಟ್ಟಿರುವ ಮುಡಿಯನ್ನು ಬಿಡಿಸುವವರೆಗೂ ನನ್ನ ಬಿಚ್ಚಿರುವ ಈ ಮುಡಿಯನ್ನು ಕಟ್ಟಿಸುವುದಿಲ್ಲವೇ ಏ ಭಾನುಮತಿ ಎಂಬುದಾಗಿ.
<laughs> ಬಾಪು ಪಾಂಚಾಲಿ ಬಾಪು, ಬಹಳ ಚಮತ್ಕಾರವಾದ ಉತ್ತರನೆ ಕೊಟ್ಟೆ. ನೀನು ತಮ್ಮ ಜಾಣೆ ಮುದ್ದಾಡುವೆನು ಬಾರೆ.
ಸ್ವಾಮಿ,
ಜಾಣೆ ಮುದ್ದಾಡುವೆನು ಬಾರೆ, ಈ ಭೀಮನ ಪ್ರೀತಿಯ ರಾಣಿ ನೀನೆ,
ನಿಜವೇ.
ಭೀಮನ ಪ್ರೀತಿಯ ರಾಣಿ ನೀನೆ, ಜಾಣೆ ಮುದ್ದಾಡುವೆನು ಬಾರೆ. ಸಭಾ ಪರ್ವವ ಮರೆಯುವೆ ನೀ ಗೈದ ಚಪಟವ ನಡೆಸದೆ ಬಿಡನೆ.
ಆಹಾ.
ಸಭಾ ಪರ್ವವ ಮರೆಯುವೆ ನಾನೇ ಗೈದ ಚಪಟವ ನಡೆಸದೆ ಬಿಡನೆ. ಕುರುಕುಲ ಹದಮರ ಕೆನ ಕುತರನದೊಳ್, ಕುರುಕುಲ ಹದಮರ ಕೆನ ಕುತರನದು ಕುರುವಂಶವನೇ ನಾಶವ ಗೈದೆ. ಕುರುವಂಶವನೇ ನಾಶವ ಗೈದೆ, ಜಾಣೆ ಮುದ್ದಾಡುವೆನು ಬಾರೆ. ಭೀಮನ ಪ್ರೀತಿಯ ರಾಣಿಯು ನೀನೆ, ಜಾಣೆ ನನ್ನ ಜಾಣೆ ಮುದ್ದಾಡುವೆನು ಬಾರೆ. ದುರುಳ ದುಶಾಸನ ಒಡಲನ್ನು ಮುರಿದು ಪಾಪಿ ಕೌರವನ ತೊಡೆಯನ್ನು ಮುರಿವೆ. ದುರುಳ ದುಶಾಸನ ಒಡಲನ್ನು ಮುರಿದು ಪಾಪಿ ಕೌರವನ ತೊಡೆಯನ್ನು ಮುರಿದು ಚಿಂತಿಸಲೇಕೆ ದ್ರುಪದನ ಕುವರಿಯೇ, ಚಿಂತಿಸಲೇಕೆ ದ್ರುಪದನ ಕುರಿಯೇ, ಬಿಚ್ಚಿದ ಮುಡಿಯನ್ನು ಕಟ್ಟುವೆ ಬಾರೆ, ಬಿಚ್ಚಿದ ಮುಡಿಯನ್ನು ಕಟ್ಟುವೆ ಬಾರೆ, ಜಾಣೆ ನನ್ನ ಜಾಣೆ ಮುದ್ದಾಡುವೆನು ಬಾರೆ. ಭೀಮನ ಪ್ರೀತಿಯ ರಾಣಿಯು ನೀನೆ, ಭೀಮನ ಪ್ರೀತಿಯ ರಾಣಿಯು ನೀನೆ, ಜಾಣೆ ನನ್ನ ಜಾಣೆ ಮುದ್ದಾಡುವೆನು ಬಾರೆ.
ಪ್ರಾಣೇಶ್ವರ.
ಬಾಪು ಪಾಂಚಾಲಿ ಬಾಪು, ಬಹಳ ಚಮತ್ಕಾರವಾದವನ್ನೇ ಕೊಟ್ಟೆ. ನೀನು ನಮ್ಮ ಸಂಗಡ ಕದನ ಮಾಡುವುದಲ್ಲಿ ನಿನ್ನ ಚತುರತೆಯನ್ನು ಮುಗಿಸಿದೆ ಎಂದು ಭಾವಿಸಿದೆನು.